ಓಕೆ, ನಿಮ್ಮ ಸ್ಕೂಲ್ ಲವ್ ಸ್ಟೋರಿ ತಾಯಿಯವ್ರಿಗೆ ಗೊತ್ತಿತ್ತಾ?
ಅಂದರೆ ಕ್ಯಾಶುವಲಾಗಿ ಮಾತಾಡ್ತಾಯಿದ್ವಿ, ಅವರು ನಮ್ಮ ಮನೆಗೆ ಬರೋರು, ಅದು ಗೊತ್ತಿತ್ತು ಅಷ್ಟೇ. ಅದು ಬಿಟ್ಟರೆ ಅದಾದಮೇಲೆ ಬೇರೆ ಏನಿಲ್ಲ. ಅವರೇ ಕೇಳ್ತಾ ಇರ್ತಾರೆ, ಕಾಲ್ ಮಾಡಿದ್ರಾ, ಏನು ಎತ್ತ, ತಿರ್ಗಾ ಮಾತಾಡ್ತಾ ಇದ್ದಾರಾ ಅಂತ. ಇಲ್ಲ ಅಂತ ಹೇಳ್ತೀನಿ ಅಷ್ಟೇ.
ಈಗ ಆಲ್ರೆಡಿ ನಿಮಗೆ ಬ್ರೇಕಪ್ ಆಗಿದೆ ಅಂದರೆ ಸ್ಕೂಲ್ ಲವ್ ಸ್ಟೋರಿ ಇರ್ಬೋದು, ಬಟ್ ಅದರಿಂದ ಹೊರಗೆ ಬರೋಕ್ಕೆ ಟೈಮ್ ತೊಗೊಂಡ್ರೆ ಏನು ಕತೆ? ಕೆಲವರು ಬ್ರೇಕಪ್ ಆದರೆ ಒಂದಷ್ಟು ಡ್ರಿಂಕ್ಸ್ ಮಾಡ್ತಾರೆ ಅಥವಾ ಇನ್ಯಾವುದೋ ಒಂದು ಆ್ಯಕ್ಟಿವಿಟೀಸಲ್ಲಿ ತೊಡಗಿಕೊಳ್ತಾರೆ.
ಇಲ್ಲ ಇಲ್ಲ, ಆ ಥರದ್ದೆಲ್ಲ ಎಂಥದ್ದು ಇಲ್ಲ. ಏನು ನಾವೇನು 10 ವರ್ಷ ಲವ್ ಮಾಡಿಬಿಟ್ಟು ಮತ್ತೊಂದು ಎಲ್ಲ ಪ್ರಾಬ್ಲಮ್ಸ್ ಏನೂ ಆಗಿಲ್ಲ. ಇಬ್ಬರು ಅಂದರೆ ನನ್ನ ಫ್ಯಾಮಿಲಿಗೂ ಗೊತ್ತಿತ್ತಲ್ಲ, ಅವರು ತುಂಬ ನನಗೆ ಕ್ಲೋಸ್ ಇದ್ದಾರೆ ಮತ್ತೊಂದು ಅಂದ್ಬಿಟ್ಟು. ಬ್ರೇಕಪ್ ಆದಮೇಲೆ ಹಿಂಗೆ ಹೇಳಿದೆ ಬ್ರೇಕಪ್ ಆಗಿದೆ ಅಂತ. ಸರಿ ಆಯಿತು, ಅದನ್ನು ಕ್ಯಾಶುವಲಾಗೆ ತೊಗೊಂಡೆ. ಬೇರೆ ಎಂಥದ್ದು ರಿಸ್ಕ್ ತೊಗೊಂಡು ಸುಮ್ಮನೆ ಬೇರೆ ಅದಕ್ಕೆಲ್ಲ ಅಡಿಕ್ಟ್ ಆಗಿಬಿಟ್ಟು ಅದೆಲ್ಲ ಎಂಥದ್ದು ಆಗಿಲ್ಲ ನನ್ನ ಲೈಫಲ್ಲಿ.
ನಿಮ್ಮ ಪ್ರಕಾರ ಪ್ರೀತಿ ಅಂದ್ರೆ ಏನು?
ಪ್ರೀತಿ ಅಂದರೆ ಏನು, ರೊಮ್ಯಾನ್ಸ್ ಅಂದರೆ ಏನು, ಇದೆಲ್ಲ ನಂಗೆ ಸತ್ಯವಾಗ್ಲೂ ಗೊತ್ತಿಲ್ಲ. ಅದಕ್ಕೆ
ಮತ್ ನಿಮ್ಗೆ ಯಾವ್ದೋ ಗೊತ್ತಿಲ್ಲದೆ ಲವ್ ಮಾಡಿದೀನಿ ಅಂತ ಹೇಳ್ತೀರಾ, ಬ್ರೇಕಪ್ ಆಗಿದೆ ಅಂತ ಹೇಳ್ತೀರಾ, ಏನ್ ಕತೆ?
ಶೋಗೋಸ್ಕರ ಅದಕ್ಕೆ ಅದು ತುಂಬ ಚಿಕ್ಕ ವಯಸ್ಸಲ್ಲಿ ಆಗಿದಂಥದ್ದು ಅಷ್ಟೇ.
ನಿಮ್ ಪ್ರೀತಿ ಅಂದ್ರೆ ಏನೋ ಗೊತ್ತಿಲ್ದೇನೆ ನೀವು ಅಲ್ಲಿ ಅವಾಗ ಪ್ರೀತಿ ಆಗಿದೆ ಅಂತ ಹೆಂಗೆ ಹೇಳ್ತೀರಾ?
ಅದಾದಮೇಲೆ ಇವಾಗ ಅಂದರೆ 3 years ನಾನು ಅವ್ರು ತುಂಬ ಚೆನ್ನಾಗಿ ಕನೆಕ್ಟ್ ಆಗಿದ್ವಿ.
ಹ್ಮ್
ನನ್ನ ಫೀಲಿಂಗ್ಸ್ ಅವ್ರ ಫೀಲಿಂಗ್ಸ್ ತುಂಬ ಚೆನ್ನಾಗಿ ಆ ಬಾಂಡ್ ಜೆಲ್ಲಾಗಿತ್ತು.
ಹ್ಮ್ ಹ್ಮ್
ಅದಕ್ಕೋಸ್ಕರ ಅಷ್ಟೇ, ಅದು ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ. ಲವ್ವು, ರೊಮ್ಯಾನ್ಸು
ಸೊ ಈಗ ಅದರಿಂದ ನೀವು ಈಗ ಒಂದು ಡೆಫಿನೇಷನ್ ಕೊಡ್ಬೋದಲ್ವಾ, ಪ್ರೀತಿ ಅಂದ್ರೆ ಏನು ಅಂತ?
ಅದು ಕೊಡೋಷ್ಟು ದೊಡ್ಡವನಲ್ಲ. ಅದಕ್ಕೋಸ್ಕರನೇ ಅಲ್ಲಿ ನಮ್ಮ ಗುರು ಕೂತಿದ್ದಾರೆ, ನಮ್ಮ ಬಾಸ್ ಕೂತಿದ್ದಾರೆ ಅಲ್ಲಿ, ರವಿ ಸರು.
ಹಾ.
ಅವ್ರ ಹತ್ರ ಹೋಗಿ ಕಲ್ತಿದ್ದೆ. ಅದಕ್ಕೋಸ್ಕರ ನಾನು ಶೋರಲ್ಲಿ ಹೇಳ್ತಿದ್ದೆ, ರವಿ ಸರ್ ನನಗೇನೂ ಗೊತ್ತಿಲ್ಲ, ನೀವೇ ನಮ್ಮ ಸೂಪರ್ ಸೀನಿಯರ್ಸ್ ಇಬ್ಬರು ಅಲ್ಲಿ ಕೂತಿದ್ದಾರೆ, ರಚಿತಾ ರಾಮ್ ಅವರು ಮತ್ತು ರವಿ ಸರು, ಅವ್ರು ನಮ್ಗೆ ಹೇಳ್ಕೊಡ್ಬೇಕು ಅಂತ ಶೋನಲ್ಲಿ ಹೇಳಿದ್ದೆ.
ಹ್ಮ್ ಹ್ಮ್
ಅದರಿಂದ ಅಲ್ಲಿಂದ ಸಾಕಷ್ಟು ಕಲಿತೀನಿ ನಾನು.
ಹ್ಮ್
ನಿನ್ನೆ ಒಂದಷ್ಟು ಟಿಪ್ಸು ಕೊಟ್ಟರು. ಇನ್ನು ಹುಡುಗ ಆಗಿರೋದ್ರಿಂದ ಅವ್ನಿಗೆ ಅಷ್ಟು ಗೊತ್ತಾಗಲ್ಲ, ತುಂಬ ಇನ್ನು ಹೋಗ್ತಾ ಹೋಗ್ತಾ ಜರ್ನಿಲಿ ಗೊತ್ತಾಗುತ್ತೆ ಅವ್ನಿಗೆ ಇನ್ನು ಹೆಂಗೆ ಮಾತಾಡಬೇಕು, ಯಾವ ಥರ ಇರಬೇಕು ಹುಡುಗಿ ಹತ್ರ ಅಂತ. ಅದು ಕಲಿತಾನೆ ಅವನು ಅಂತ ಹೇಳ್ತಿದ್ರು ರವಿ ಸರು. ನೋಡೋಣ, ಆ ಜರ್ನಿಲಿ ನಾನು ಖಂಡಿತ ಕಲಿತೆ ಕಲಿತೀನಿ.
ಏನೇನ್ ಟಿಪ್ಸ್ ಕೊಟ್ರು?
ಟಿಪ್ಸ್ ಈಗ ಸಡನ್ನಾಗಿ ಏನೂ ಕೊಟ್ಟಿಲ್ಲ, ನಿನ್ನೆ ಸುಮ್ಮನೆ ಝಲಕ್ ಕೊಟ್ಟಿದ್ದಾರೆ ಅಷ್ಟೇ. ಯಾವುದೇ ಹುಡುಗಿ ಸಿಕ್ಕಿದ್ರು ಅವ್ರ ಮಾತು ಕೇಳು, ನೀಟಾಗಿ ಅವ್ರು ಏನೇನು ಗೈಡ್ ಮಾಡ್ತಾರೆ ನಿಂಗೆ ಅದನ್ನು ಅದ್ರ ಮೇಲೆ ನೀನು ಹೋಗು ಅಂತ. ಅದಕ್ಕೋಸ್ಕರ ನನಗೆ ಯಾವ ಥರ ಪಾರ್ಟ್ನರ್ ಸಿಗ್ತಾರೆ, ಅವ್ರು ನನ್ನ ಯಾವ ಥರ ಗ್ರೂಮ್ ಮಾಡ್ತಾರೆ, ಅದಕ್ಕೆ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ನಂಗೆ ತುಂಬ ಡಿಫ್ರೆಂಟ್ ರಿಯಾಲಿಟಿ ಶೋ ಆಗಿರೋದ್ರಿಂದ ನಾನು ಇನ್ನು ಅದಕ್ಕಿಂತ ಮುಂಚೆ ಒಂದೆರಡು ರಿಯಾಲಿಟಿ ಶೋ ಮಾಡಿದ್ದೀನಿ. ಅದು ಇಂಡಿಪೆಂಡೆಂಟಾಗಿ ನಿಂತ್ಕೊಂಡು ಆಡಿರೋಂಥ ಆಟ. ಇದು ಇನ್ನೊಬ್ರು ಪಾರ್ಟ್ನರ್ ಇರ್ತಾರೆ, ಅವ್ರು ಹೇಳ್ದಂಗೆ ನಾವು ಕೇಳಬೇಕು, ಅವ್ರನ್ನ ಜೆಲ್ಲಾಗಬೇಕು, ಅವ್ರ ಮಾತು ನಾವೆಲ್ಲ ನೀಟಾಗಿ ಕೇಳಿಕೊಂಡು ಅವ್ರೇನೇನು ಹೇಳ್ತಾರೆ ಅದೆಲ್ಲ ನಾವು ಪ್ರತಿಯೊಂದು ಮಾಡಬೇಕು. ಅದಕ್ಕೋಸ್ಕರ ಅದೊಂದು ನಂಗೆ ಹೊಸ ಎಕ್ಸ್ಪೀರಿಯೆನ್ಸು. ನಾನು ಕಾಯ್ತಾ ಇದ್ದೀನಿ ಯಾರು ಸಿಗ್ತಾರೆ ನನಗೆ ಅಂತ.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.